Dhanush ಬಾರ. ಇಲ್ಲಿ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆನ ನಾವು ನೋಡೋದಕ್ಕೆ ಫಸ್ಟ್ ಒಂದು ಪ್ರಣಾಳ ತಗೊಳ್ಳೋಣ. ಈ ಪ್ರಣಾಳಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ತಾಮ್ರದ ಸಲ್ಫೇಟ್ ನ ತಗೊಳ್ಳೋಣ, ಸ್ವಲ್ಪ ಪ್ರಮಾಣದಲ್ಲಿ. ಇಲ್ಲಿ ತಾಮ್ರದ ಸಲ್ಫೇಟ್ ತಗೊಂಡಿದೀವಿ. ದ್ರಾವಣ ಮಾಡ್ಲಿಕ್ಕೆ ನಾವು ಒಂಬತ್ತನೇ ಕ್ಲಾಸ್ ಅಲ್ಲೆಲ್ಲ ಕಲ್ತ್ಕೊಂಡ್ ಬಂದಿದೀವಿ. ದ್ರಾವಣ ಮಾಡೋದು ಅಂದ್ರೆ ಹೇಗೆ? ದ್ರಾವಕ ಪ್ಲಸ್ ದ್ರಾವ್ಯ ಹೋಗಿ ದ್ರಾವಣ ಆಗುತ್ತೆ. ಇವಾಗ ದ್ರಾವಕ ನೀರನ್ನ ಹಾಕಿ ದ್ರಾವಣ ಆಗುತ್ತೆ. ಇಲ್ಲಿ ಇದನ್ನ ಕಲ್ ಹಾ ಕಲ್ಪು. ಇವಾಗ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ನಾನು? ಮಿಶ್ರಣ ಮಾಡ್ತಾ ಇದ್ದಾನೆ. ಇಲ್ಲಿ ತಾಮ್ರದ ಸಲ್ಫೇಟ್ ತಗೊಂಡಿದೀವಿ. ತಾಮ್ರದ ಸಲ್ಫೇಟ್ ಇದು ನೀರಿನಲ್ಲಿ ವಿಲೀನ ಆದ ತಾಮ್ರದ ಸಲ್ಫೇಟಿನ ದ್ರಾವಣ. ಈ ದ್ರಾವಣನ ಈ ದ್ರಾವಣಕ್ಕೆ ಕಬ್ಬಿಣ ಕಬ್ಬಿಣ ಹಾಕಿದಾಗ ಈ ಕಬ್ಬಿಣ ತಾಮ್ರದ ಸಲ್ಫೇಟ್ ನೊಂದಿಗೆ ವರ್ತಿಸಿ ತಾಮ್ರವನ್ನ, ಇವಾಗ ಕಬ್ಬಿಣ ಏನು ಕ್ರಿಯಾಶೀಲ ಕ್ರಿಯಾಶೀಲ ಲೋಹ, ತಾಮ್ರಕ್ಕಿಂತ ಕ್ರಿಯಾಶೀಲ ಲೋಹ. ಅದಕ್ಕೆ ತಾಮ್ರವನ್ನ ಅಂದ್ರೆ ಸೈಡಿಗೆ ತಳ್ಳಿ. ಸಮೀಕರಣ ಪ್ರಕಾರ ನೋಡೋದಾದ್ರೆ C U S O four plus F E ಈ ಕಡೆ ಹೋಗಿ ತಾಮ್ರನ ಆ ಕಡೆ ಓಡಿಸಿ F E S O four plus C U ಆಗುತ್ತೆ.
C U.
ಅದೇ ಆ ಸಮೀಕರಣ ಪ್ರಕಾರ C U S O four ಇಲ್ಲಿದೆ, ಎಫ್ ಇ ಅಂದ್ರೆ ಕಬ್ಬಣ ಹಾಕಿದೀವಿ, ಕಬ್ಬಣದ ಮೊಳೆ ಹಾಕಿದೀವಿ. ಇದು ಆ ಕಡೆ ಹೋಗಿ ಸ್ವಲ್ಪ ಸಮಯ ತಗೊಳುತ್ತೆ, ಅದಕ್ಕೆ ಮಾಡಿಟ್ಟಿದ್ದೀನಿ, ಅದನ್ನ ತೋರಿಸ್ತೀನಿ. ಎಫ್ ಇ ಇದು sulphate ferrous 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 sulphate ಆಗಿ ಬದಲಾಗುತ್ತೆ. ಮತ್ತೆ ತಾಮ್ರ ಆ ಕಬ್ಬಿಣದ ಮೇಲೆ ಒಂದು ಪದರವನ್ನು ಉಂಟು ಮಾಡುತ್ತೆ. ಅದನ್ನ ಇವಾಗ ತೋರ್ಸೋದಾದ್ರೆ ಇದು ಟೈಮ್ ತಗೊಳುತ್ತೆ. ಆ ಎಲ್ಲ ಕಬ್ಬಿಣ ತಾಮ್ರವನ್ನ ಸಂಗ್ರಹ ಆಗಕ್ಕೆ ಕಬ್ಬಿಣದ ಮೇಲೆ ಇಲ್ಲಿ ಮಾಡಿದೀನಿ. ತಾಮ್ರದ ಇದು ದ್ರಾವಣದ ಬಣ್ಣ ಬದಲಾಗುತ್ತೆ, ಮತ್ತೆ ಈ ಕಬ್ಬಿಣದ ಮೇಲೆ ಏನಾಗುತ್ತೆ, ತಾಮ್ರ ಸಂಗ್ರಹ ಆಗುತ್ತೆ, ಒಂದು ಪದರ ಕಾಣ್ತಿದ್ಯಾ? ಈಗಾದ್ರೆ ಇದು ಯಾವ ಸಮೀ ಇದು ಯಾವ ವಿಧ, ಯಾವ ಕ್ರಿಯೆ? ಇಲ್ಲಿ ಏನ್ ತಗೊಂಡಿದ್ವಿ ಫಸ್ಟ್ ನಾವು? ಯಾವ ದ್ರಾವಣ? ಇದು ಯಾವ ದ್ರಾವಣ? ತಾಮ್ರದ ಸಲ್ಫೇಟ್. ತಾಮ್ರದ ಸಲ್ಫೇಟಿಗೆ ಕಬ್ಬಿಣ ಹಾಕಿದ್ವಿ. ಕಬ್ಬಿಣನ ಕಬ್ಬಿಣ ತಾಮ್ರದ ಸಲ್ಫೇಟ್ ನೊಂದಿಗೆ ವರ್ತಿಸಿ ಇಲ್ಲಿ ತಾಮ್ರದ ಕ್ರಿಯಾಶೀಲ ಲೋಹ ಆಗಿರೋದ್ರಿಂದ ಕಬ್ಬಿಣ ತಾಮ್ರವನ್ನು ಸೈಡಿಗೆ ತಳ್ಳಿ ಅಂದ್ರೆ ಓಡಿಸಿ ಅದು ಕಬ್ಬಿಣದ ಸಲ್ಫೇಟ್ ಆಗಿ ಪರಿವರ್ತನೆ ಆಗಿ ತಾಮ್ರ ಕಬ್ಬಿಣದ ಮೇಲೆ ಪದರ ಉಂಟು ಮಾಡುತ್ತೆ. ಈಗ.